ನಮಸ್ಕಾರ ಸ್ನೇಹಿತರೆ, ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಅಂದರೆ ಶನಿವಾರ Kannada ಪರ ಸಂಘಟನೆಗಳು Karnataka Bandhಗೆ ಕರೆ ಕೊಟ್ಟಿದ್ದಾರೆ. ಏನಿರುತ್ತೆ ಏನಿರಲ್ಲ, ಎಲ್ಲ ಬಂದಾಗುತ್ತಾ, ಯಾವ್ದಾದ್ರು ಓಪನ್ ಇರುತ್ತಾ, ಏನು ಸರ್ವಿಸ್ ಸಿಗುತ್ತೆ ಸಿಗಲ್ಲ ಅಂತ ನೋಡಬೇಕಲ್ಲ. ಕಳೆದ ತಿಂಗಳು ಬೆಳಗಾವಿ ಜಿಲ್ಲೆಯಲ್ಲಿ ಮರಾಠಿ ಭಾಷೆ ಮಾತನಾಡದೇ ಇದ್ದಿದ್ದಕ್ಕೆ K S R T C bus conductor ಮೇಲೆ ಹಲ್ಲೆಯಾಗಿರೋ ವಿಚಾರ ವಿವಾದ ಕಾರಣ ಆಗಿತ್ತು. ಅದರ ಬೆನ್ನಲ್ಲೇ Kannada ಪರ ಸಂಘಟನೆಗಳ ಒಕ್ಕೂಟ Kannada ಒಕ್ಕೂಟ ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಿರುತ್ತೆ ಏನಿರಲ್ಲ? ಸದ್ಯಕ್ಕೆ ಶನಿವಾರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಯಾವುದೇ ಪೇಪರ್ ಇಲ್ಲ. ಆದರೆ ಶಾಲಾ ಕಾಲೇಜು ರೆಗ್ಯುಲರ್ ಆಗಿ ನಡೀತಾವ, ಬಸ್ ಇರುತ್ತಾ, ಹೋಟೆಲ್, ಸಿನಿಮಾ, ಪೆಟ್ರೋಲ್ ಬಂಕ್ ಇರುತ್ತಾ, ಎಲ್ಲದರ ಬಗ್ಗೆ ಕ್ವಿಕ್ ಆಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಬಂದ್ ಅವಶ್ಯಕತೆ ಇರಲಿಲ್ಲ ಎಂದ ಡಿಸಿಎಂ. Karnataka Bandh ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಗುರುವಾರ ಪರಿಷತ್ನಲ್ಲಿ ಮಾತನಾಡಿದರು. ರಾಜ್ಯದಲ್ಲಿ ಈಗ ಬಂದ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಬಂದ್ ಮಾಡ್ತಿರೋರು ಸರ್ಕಾರದೊಂದಿಗೆ ಮಾತನಾಡಬಹುದಾಗಿತ್ತು. ಆದರೆ ಕಾನೂನು ಕೈ ತಗೊಳ್ಳೋ ಹಾಗಿಲ್ಲ. ಸರ್ಕಾರ ಆಗಲಿ ಕೋರ್ಟ್ ಆಗಲಿ ಬಂದ್ ಎನ್ಕರೇಜ್ ಮಾಡಲ್ಲ. ನ್ಯಾಯ ಕೇಳೋಕೆ ಬಂದ್ ಮಾಡೋದು ಸರಿಯಾದ ದಾರಿ ಅಲ್ಲ ಅನ್ನೋದನ್ನ ನಾವು ಅವರಿಗೆ ಮನವರಿಕೆ ಮಾಡ್ತೀವಿ, ತಿಳುವಳಿಕೆ ಕೊಡ್ತೀವಿ ಅಂತ ಹೇಳಿದ್ರು. ಇದು ಬಂದ್ ಬಗ್ಗೆ ರಾಜ್ಯ ಸರ್ಕಾರದ ಅಧಿಕೃತ ನಿಲುವು. ಆದರೆ Kannada ಪರ ಹೋರಾಟಗಾರ ಮಾಜಿ ಶಾಸಕ Valal Nagaraj ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ನಾಯಕರು ಈ ಹಿಂದೆ ಮೇಕೆದಾಟು ಪಾದಯಾತ್ರೆ ಮಾಡಿದ್ದು ಯಾರಿಗಾಗಿ, ಈಗ ನಾವು ಬಂದ್ ಮಾಡ್ತಿರೋದು ಯಾರಿಗಾಗಿ ಅನ್ನೋ ಪ್ರಶ್ನೆ ಹಾಕಿದ್ರು. ಬಂದ್ ಮಾಡೋದು ಒಳ್ಳೇದಾ ಕೆಟ್ಟದಾ ಅನ್ನೋದು ಬೇರೆಯೇ ಟಾಪಿಕ್ ಸ್ನೇಹಿತರೆ. ಇದ್ರ ಬಗ್ಗೆ ನಾವು ಫುಲ್ ನ್ಯೂಸ್ನಲ್ಲೂ ಕೂಡ ಒಪಿನಿಯನ್ ನಾವು ನೀಡಿದ್ವಿ. ನಮ್ಮ ಪ್ರಕಾರ ಏನು ಅಂತ ಹೇಳಿದ್ರೆ, ಈಗ ನಾವು ಬ್ರಿಟಿಷರ ವಿರುದ್ಧ ಏನು ಮಾಡ್ತಿಲ್ವಲ್ಲ, ಈಗ ಬ್ರಿಟಿಷರಿದ್ದಾರೆ, ಅವ್ರು ನಮ್ಮನ್ನು ರೂಲ್ ಮಾಡ್ತಿದ್ದಾರೆ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿದ್ದಾರೆ ಅಂದಾಗ ನಾವು ಬಂದ್ ಮಾಡಿಬಿಟ್ಟು ಅವ್ರಿಗೆ ಬಿಸಿ ಮುಟ್ಟಿಸ್ಬೋದು. ಆದರೆ ನಮ್ಮನ್ನು ನಾವೇ ಆಳ್ಕೊಳ್ತಿರೋದೀಗ, ನಮ್ಮ ಬೆರಳುಗಳನ್ನು ನಾವೇ ಕತ್ತರಿಸ್ಕೊಂಡ್ರೆ ನಮಗೆ ಡ್ಯಾಮೇಜ್ ಆಗೋದಲ್ವಾ. ಈಗ ಮಹಾರಾಷ್ಟ್ರಕ್ಕೆ ಬಿಸಿ ಮುಟ್ಟಿಸ್ಬೇಕು ಅಂತ ಹೇಳಿದ್ರೆ, ಮರಾಠಿ ಭಾಷೆ Kannada ಭಾಷೆ ಗಲಾಟೆ ಆಗಿದೆ ಅಂತ ಹೇಳಿದ್ರೆ, ಕರ್ನಾಟಕದೊಳಗಡೆ ನಾವು ಬಂದ್ ಮಾಡಿಕೊಂಡು ನಮ್ಮ ಆರ್ಥಿಕತೆಗೆ ಕೊಡ್ಲೇಟ್ ಹಾಕೊಂಡ್ರೆ ಮಹಾರಾಷ್ಟ್ರಕ್ಕೆ ಹೆಂಗೆ ಬಿಸಿ ಮುಟ್ಟುತ್ತೆ ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತು. ನಾವು ಕೂಡ ಹೇಳಿದ್ವಿ, ನಮ್ಮ ಪ್ರತಿಭಟನೆಯನ್ನು ಸಾತ್ವಿಕವಾಗಿ, ಇನ್ನೂ ಬಿಸಿ ಆ್ಯಕ್ಚುಲಿ ಜೋರಾಗಿ ಮುಟ್ಟುತ್ತೆ ಅವಾಗ ನಾವು ಬೆಳಿಗ್ಗೆ ಎರಡು ಗಂಟೆ ಸಂಜೆ ಎರಡು ಗಂಟೆ ಜಾಸ್ತಿ ವರ್ಕ್ ಮಾಡ್ತೀವಿ, ಜಾಸ್ತಿ ಪ್ರೊಡ್ಯೂಸ್ ಮಾಡ್ತೀವಿ ಸರಕು ಸೇವೆಗಳನ್ನು, ನಮ್ಮ ಜಿ ಡಿ ಪಿ ಜಾಸ್ತಿ ಮಾಡ್ಕೋತೀವಿ, ಒಂದು ದಿವಸದ ಮಟ್ಟಿಗೆ ನಾವು ಫುಲ್ ಇಂಪ್ಯಾಕ್ಟ್ ಮಾಡಿಬಿಡ್ತೀವಿ, ಪ್ರತಿಭಟನಾ ಸೂಚಕವಾಗಿ ಶ್ರಮದಾನ ಮಾಡ್ತೀವಿ ನಾವು ಅಂತ ಹೇಳಿದ್ರೆ ಅದು ಯಾವ ಥರ ಶ್ರಮದಾನ ಬೇಕಾದರೂ ಆಗಿರ್ಬೋದು, ನೇರವಾಗಿ ರಾಜ್ಯಕ್ಕೆ ಸೊಸೈಟಿಗೂ ಆಗಿರ್ಬೋದು, ನಾವು ಕೆಲಸ ಮಾಡ್ತಿರೋ ಜಾಗಗಳಲ್ಲಾಗಿರ್ಬೋದು. ಮಾಡಿದ್ರೆ ಇನ್ನೂ ಬೆಟರ್ ಆಗಿ ಪ್ರತಿಭಟನೆಯ ಬಿಸಿ ಮುಟ್ಟಿಸ್ಬೋದು, ನಮ್ಮನ್ನು ನೋಡಿ ಇಡೀ ದೇಶ ಜಗತ್ತು ಹೆಮ್ಮೆ ಪಡುತ್ತೆ ಅನ್ನೋದು ನಮ್ಮ ಒಪಿನಿಯನ್ ಆಗಿತ್ತು ಸ್ನೇಹಿತರೆ. ಹಾಗಿದ್ರೂ ಕೂಡ Kannada ಪರ ಸಂಘಟನೆಗಳು ಬಂದ್ಗೆ ಕರೆ ಕೊಟ್ಟಿದ್ದಾರಲ್ಲ, ಹಾಗಾಗಿ ರೆಸ್ಪೆಕ್ಟ್ಫುಲಿ ಗೌರವದೊಂದಿಗೆ ಅವರು ಯಾವ ರೀತಿ ಮಾಡೋಕೆ ಹೊರಟಿದ್ದಾರೆ ಅಂತ ನಾವು ನೋಡ್ತಾ ಹೋಗೋಣ. ಜೊತೆಗೆ ಏನಿರುತ್ತೆ ಏನಿಲ್ಲ ಅಂತ ಕೂಡ ನಾವು ಚೆಕ್ ಮಾಡ್ತಾ ಹೋಗೋಣ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬ್ಯಾನ್ಗೆ ಒತ್ತಾಯಿಸಿ ಹಿಂದಿ ಕಲಿಕೆ ಹಾಗೂ ಹಿಂದಿ ಹೇರಿಕೆ ವಿರುದ್ಧ ಕಳಸಾ ಬಂಡೂರಿ ಹಾಗೂ ಮಹದಾಯಿ ಯೋಜನೆಗಳ ತಕ್ಷಣದ ಅನುಷ್ಠಾನಕ್ಕೆ ಒತ್ತಾಯಿಸಿ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಸರಿಯಾದ ಫಂಡ್ ಕೊಟ್ಟಿಲ್ಲ ಅಂತ ಹೇಳಿ ಜಿ ಎಸ್ ಟಿ ಶೇರ್ನಲ್ಲಿ ಅನ್ಯಾಯ ಆಗ್ತಿದೆ, ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ಬಂದ್ ಮಾಡ್ತಾ ಇದ್ದೀವಿ ಅಂತ Kannada ಒಕ್ಕೂಟ ಹೇಳಿದೆ. ಮೂರು ಸಾವಿರಕ್ಕೂ ಹೆಚ್ಚು ಸಂಘಟನೆಗಳು ಈ ಬಂದ್ಗೆ ಸಪೋರ್ಟ್ ಮಾಡಿವೆ. ಹಾಗಾಗಿ ವಾಹನ ಸಂಚಾರ, ಕಮರ್ಷಿಯಲ್ ಆಕ್ಟಿವಿಟಿಗೆ ಬ್ರೇಕ್ ಬೀಳೋ ಸಾಧ್ಯತೆ ಇರುತ್ತೆ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಸೇರಿದಂತೆ, ಅಂದ್ರೆ ಅವರ ಬಣ ಸೇರಿದಂತೆ ಒಂದಷ್ಟು ಪ್ರಮುಖ ಸಂಘಟನೆಗಳೇ ಬಂದ್ನಿಂದ ದೂರ ಇದ್ದಾರೆ. ಬಂದ್ ಎಲ್ಲದಕ್ಕೂ ಸೊಲ್ಯೂಷನ್ ಅಲ್ಲ ಅಂತ ಕರವೇನೆ ಹೇಳಿಕೆಯನ್ನ ಕೊಟ್ಟಿದೆ. ಹಾಗಾಗಿ ಈ ಬಂದ್ ಅಷ್ಟು ಎಫೆಕ್ಟಿವ್ ಆಗಿರೋ ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿವೆ. ಎಫೆಕ್ಟಿವ್ ಆಗಿರೋದಿಲ್ಲ ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಆದರೂ ಸದ್ಯಕ್ಕೆ ಶನಿವಾರ ಏನೇನಿರೋದಿಲ್ಲ ಈ ಕ್ಷಣದ ಮಾಹಿತಿ ಪ್ರಕಾರ ಅಂತ ನಾವು ನೋಡ್ತಾ ಹೋಗೋದಾದ್ರೆ, K S R T C ಹಾಗೂ B M T ಸಿಯ ಬಸ್ ಸಂಚಾರದಲ್ಲಿ ವ್ಯತ್ಯಯ ಆಗೋ ಸಾಧ್ಯತೆ ಇದೆ. ಹೌದು, ಸರ್ಕಾರ ಹೇಳಿದೆ ನಾವು ಎನ್ಕರೇಜ್ ಮಾಡಲ್ಲ ಅಂತ. ಅದರ ಅರ್ಥ ಸರ್ಕಾರಿ ಬಸ್ಗಳೆಲ್ಲ ಹೋಗ್ಬೇಕಲ್ವಾ ಅನ್ನೋದು ಇರಬಹುದು ನಿಮ್ಮ ಮೈಂಡ್ನಲ್ಲಿ. ಆದರೆ ಇದು Bus Conductor ಮೇಲಿನ ಹಲ್ಲೆಯ ವಿಚಾರದಿಂದಲೇ ಶುರುವಾಗಿರೋದಾಗಿರೋದ್ರಿಂದ ಈಗ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ B M T C ಹಾಗೂ K S R T C operate ಮಾಡಲ್ಲ ಅಂತ K S R T C president ಹೇಳಿದ್ದಾರೆ ಅಂತ ಸೌತ್ ಫಸ್ಟ್ ಅನ್ನೋ ಪೋರ್ಟಲ್ ರಿಪೋರ್ಟ್ ಮಾಡಿದೆ. ಇನ್ನು ಕ್ಲಾರಿಟಿ ಇಲ್ಲ ಇದ್ರ ಬಗ್ಗೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕೂಡ ರಾಜ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆ ವಿರುದ್ಧ ಪ್ರತಿಭಟನೆ ಆಗ್ತಿರೋದ್ರಿಂದ ಇದನ್ನು ಅಪ್ರಿಷಿಯೇಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಬಸ್ ಸಂಚಾರದಲ್ಲಿ ಒಂದಷ್ಟು ಅಡಚಣೆ ಆಗಬಹುದು. ಆದರೆ ಸಾಕಷ್ಟು ಪರೀಕ್ಷೆ ಶೆಡ್ಯೂಲ್ ಆಗಿರೋದ್ರಿಂದ ರಾಜ್ಯದ ಒಂದಷ್ಟು ಭಾಗಗಳಲ್ಲಿ ಮಾತ್ರ ಆಪರೇಟ್ ಆಗೋ ಚಾನ್ಸಸ್ ಕೂಡ ಇವೆ. ಜೊತೆಗೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ, ಇದರಲ್ಲಿ ಖಾಸಗಿ ಬಸ್ಗಳೆಲ್ಲವೂ ಕೂಡ ಬರ್ತಾವಲ್ಲ, ಈ ಸಂಘ ಈ ವಿಡಿಯೋ ರೆಕಾರ್ಡ್ ಆಗೋವರೆಗೆ ಬಸ್ ಓಡಿಸೋದನ್ನ ನಿಲ್ಲಿಸ್ತೀವಿ ಅಂತ ಹೇಳಿಲ್ಲ. ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಬಂದ್ಗೆ ನೈತಿಕ ಬೆಂಬಲ ಮಾತ್ರ. ಅಂದರೆ ಈ ಕಾಸ್ ಏನಿದೆ, ಈ ಒಂದು ಕಳವಳ ಏನಿದೆ, ಈ ಒಂದು ವಿಚಾರ ಏನಿದೆ, ಅದಕ್ಕೆ ನಮ್ಮ ಸಪೋರ್ಟ್ ಇದೆ, ಆದರೆ ಬಸ್ ಬಂದ್ ಮಾಡಲ್ಲ ಅಂತ ಹೇಳಿದ್ದಾರೆ. ಪ್ರೈವೇಟ್ ಬಸಸ್ ಸಿಗೋ ಸಾಧ್ಯತೆ ಜಾಸ್ತಿ ಇದೆ. ಜೊತೆಗೆ ರಾಜ್ಯಾದ್ಯಂತ ಒಂದಷ್ಟು ಖಾಸಗಿ ಕ್ಯಾಬ್ ಕಂಪನಿ, ಆಟೋ ಡ್ರೈವರ್ಗಳ ಒಕ್ಕೂಟ ಇವರೆಲ್ಲರೂ ಬಂದ್ಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಬೆಂಗಳೂರಿನ Auto Rickshaw ಚಾಲಕರ ಸಂಘ, ಓಲಾ ಊಬರ್ ಚಾಲಕರು ಹಾಗೂ ಮಾಲೀಕರ ಸಂಘ ಕೂಡ ಬೆಂಬಲ ಸೂಚಿಸಿದ್ದಾರೆ. ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಗೇನ್ಲಿ ಡ್ರೈವರ್ ಅನ್ನೋ ವಿಚಾರ ಇವ್ರನ್ನೆಲ್ಲ ಜಾಸ್ತಿ ಯುನೈಟ್ ಮಾಡಿರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಆಟೋ ಕ್ಯಾಬ್ ಸೇವೆ ಸಿಗದೆ ಒಂದಷ್ಟು ಅಡಚಣೆ ಆಗಬಹುದು. ಆದರೆ ನಾವು ಈ ಹಿಂದಿನ ಬಂದ್ಗಳಲ್ಲೂ ಕೂಡ ನೋಡಿದ್ದೀವಿ, ಈ ರೀತಿ ಬೆಂಬಲ ಕೊಟ್ಟಿದ್ರು ಕೂಡ ಆಮೇಲೆ ಒಂದಷ್ಟಾದರೂ ಕೂಡ ಆಟೋ ಕ್ಯಾಬ್ಗಳು ಅವೈಲೇಬಲ್ ಇರ್ತಾ ಇದ್ವು. ಸೊ ನಾಳೆ ಏನಾಗುತ್ತೆ ಅನ್ನೋದು ನೋಡಬೇಕು. ಪೂರ್ತಿ ಬಂದಾಗತ್ತಾ, ಒಂದಷ್ಟಾದರೂ ಕೂಡ ಆಟೋ ಕ್ಯಾಬ್ಗಳು ಸಿಗ್ತಾವ ಅಂತ. ಉಳಿದಂತೆ ಬೆಂಗಳೂರಿನಲ್ಲಿ ಮೆಟ್ರೋ ಸಂಚಾರ ಎಂದಿನಂತೆ ಇರೋ ನಿರೀಕ್ಷೆ ಇದೆ. ಭಾರತೀಯ ರೈಲ್ವೆನ ಎಲ್ಲ ರೈಲುಗಳು ಕೂಡ ಎಂದಿನಂತೆ ಓಡಾಟವನ್ನು ನಡೆಸಲಿವೆ ರಾಜ್ಯಾದ್ಯಂತ. ಏನೋ ಪರೀಕ್ಷೆ ಅಂತ ಇದ್ದ ಹಾಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೀತಿರೋದು ನಿಮಗೆಲ್ಲ ಗೊತ್ತಿರಬಹುದು. ಶನಿವಾರ ಯಾವುದೇ S S L C paper ಇಲ್ಲ, ಆದರೂ ಬೇರೆ ಪರೀಕ್ಷೆಗಳು ನಡೀತಿರೋ ಕಾರಣಕ್ಕೆ ಕರ್ನಾಟಕ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಸಂಯೋಜಿತ ನಿರ್ವಹಣಾ ಸಂಸ್ಥೆ ಜೊತೆಗೆ ರಾಜ್ಯ ಪೋಷಕರ ಸಂಘ ಬಂದ್ಗೆ ಸಪೋರ್ಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ಮುಖ್ಯವಾಗಿ ಕೆಲ ಕಡೆ ಪ್ರೈಮರಿ, ಸೆಕೆಂಡರಿ ಸ್ಕೂಲ್ ಪರೀಕ್ಷೆ ನಡೀತಾ ಇದೆ. ಜೊತೆಗೆ C I S C E twelfth ಪರೀಕ್ಷೆ ಕೂಡ ಇದೆ. ಇದು ನ್ಯಾಷನಲ್ ಲೆವೆಲ್ ಬೋರ್ಡ್. ಇದರಲ್ಲಿ ರಿಜಿಸ್ಟರ್ ಆಗಿರೋ ಮಕ್ಕಳಿಗೆ ನಾಳೆ ಮಧ್ಯಾಹ್ನ ಹೋಮ್ ಸೈನ್ಸ್ ಪೇಪರ್ ಇದೆ. ಹಾಗಾಗಿ ಕರ್ನಾಟಕದಲ್ಲಿರೋ ಸುಮಾರು ಐವತ್ತು C S C E school ನಾಳೆ ಆಪರೇಟ್ ಆಗ್ಬೋದು. ಜೊತೆಗೆ ಎಲ್ಲೆಲ್ಲಿ ಸ್ಕೂಲ್ ಲೆವೆಲ್ ಪರೀಕ್ಷೆ ನಡೀತಾ ಇವೆ ಅಲ್ಲೆಲ್ಲ ಪರೀಕ್ಷೆಗಳು ನಡಿಬೋದು. ಅಥವಾ ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆಯಾ ಅಂತ ಪೋಷಕರು ವಿಚಾರಿಸ್ಕೊಳ್ಳಿ. ಸದ್ಯಕ್ಕೆ ಆ ರೀತಿ ಯಾವುದೇ ಲಕ್ಷಣ ಇಲ್ಲ, ಎಲ್ಲ ಎಕ್ಸಾಮ್ ನಡೀತವೆ. ಯಾಕೆ ಈ ರೀತಿ ಹೇಳ್ತಾ ಇದ್ದೀವಿ ಅಂದರೆ, ಖಾಸಗಿ ಶಾಲಾ ವಾಹನ ಚಾಲಕರ ಒಕ್ಕೂಟ ಅಂತ ಒಂದು ಅವ್ರದ್ದೊಂದು ಒಕ್ಕೂಟ ಇದೆ. ಅವರು ಕೂಡ ಬಂದ್ನಿಂದ ಪರೀಕ್ಷೆಗಳಿಗೆ ಸಮಸ್ಯೆ ಆಗಲ್ಲ, ನಾವು ನಡೆಸ್ತೀವಿ, ಓಡಿಸ್ತೀವಿ ಗಾಡಿ ಅನ್ನೋ ಥರದಲ್ಲಿ ಹೇಳಿದ್ದಾರೆ. ಸದ್ಯಕ್ಕೆ ಯಾವುದೇ ಪರೀಕ್ಷೆಗಳನ್ನು ನಡೆಸ್ತಾ ಇರದ ಇರದ ಸಂಸ್ಥೆಗಳು ಮುಂಜಾಗ್ರತಾ ಕ್ರಮವಾಗಿ ಶಾಲಾ ಕಾಲೇಜುಗಳಿಗೆ ತಾವಾಗೇ ರಜೆಯನ್ನು ಘೋಷಣೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಪೋಷಕರು, ಮಕ್ಕಳು ತಮ್ಮ ತಮ್ಮ ಶಾಲಾ ಕಾಲೇಜುಗಳಲ್ಲಿ ಒಂದ್ಸಲಿ ವಿಚಾರಿಸ್ಕೊಳ್ಳಿ. ನಾಳೆ ಮಧ್ಯಾಹ್ನದವರೆಗೆ ಸಿನಿಮಾ ಸ್ಕ್ರೀನಿಂಗ್ ಇರಲ್ಲ. ಕರ್ನಾಟಕ ರಾಜ್ಯ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಎಂ ನರಸಿಂಹಲು ಫಿಲ್ಮ್ ಚೇಂಬರ್ ಈ ಬಂದ್ಗೆ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಆದರೆ ಸಂಪೂರ್ಣ ಚಿತ್ರರಂಗ ಬಂದ್ ಮಾಡಲ್ಲ, ಮಧ್ಯಾಹ್ನದವರೆಗೆ ಮಾತ್ರ ಸಿನಿಮಾ ಸ್ಕ್ರೀನಿಂಗ್ ಇರಲ್ಲ, ಆಮೇಲೆ ಶೋಗಳು ಇರುತ್ತವೆ. ಶನಿವಾರ ಆಗಿರೋದ್ರಿಂದ ಶನಿವಾರ ಮಧ್ಯಾಹ್ನದ ನಂತರ ಮತ್ತು ಭಾನುವಾರವೇ ಜೀವಾಳ ಸಿನಿಮಾ ಹಾಲ್ಗಳಿಗೆ, ಹಾಗಾಗಿ ನಾಳೆ ಮಧ್ಯಾಹ್ನ ಮೇಲೆ ಸಿನಿಮಾವನ್ನು ತೋರಿಸ್ತಾರೆ. ಜೊತೆಗೆ ನಿರ್ಮಾಪಕರ ಹಿತದೃಷ್ಟಿಯಿಂದ ಸಿನಿಮಾ ಶೂಟಿಂಗ್ ಕೂಡ ನಿಲ್ಲಿಸೋದಿಲ್ಲ, ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಮಧ್ಯಾಹ್ನದ ನಂತರ Theatres ಓಪನ್ ಆಗೋ ಸಾಧ್ಯತೆ ಇದ್ದೇ ಇದೆ. ಇನ್ನು ಮೇಜರ್ ಮಾರ್ಕೆಟ್ ಹಾಗೂ ಬಜಾರ್ಗಳು, ಶಾಪಿಂಗ್ ಕಾಂಪ್ಲೆಕ್ಸ್ ಬಂದ್ ಆಗೋ ಸಾಧ್ಯತೆ ಅಲ್ಲಲ್ಲಿ ಇರಬಹುದು. ಮುಖ್ಯವಾಗಿ ಬೆಂಗಳೂರಲ್ಲಿ ಎಲ್ಲ ಮಾರ್ಕೆಟ್ಗಳು ಕ್ಲೋಸ್ ಆಗಬಹುದು. ಆದರೆ ಇದು ಬಂದ್ನ ಇಂಟೆನ್ಸಿಟಿ ಎಷ್ಟಿರುತ್ತೆ, ಎಷ್ಟರ ಪ್ರಮಾಣದಲ್ಲಿ ಈ ಬಂದ್ ಕರೆಗೆ ಜನ ಕೂಡ ಕಿವಿಗೊಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಅದ್ರ ಮೇಲೆ ಇವೆಲ್ಲ ಡಿಪೆಂಡ್ ಆಗುತ್ತೆ. ಏನೇನಿರುತ್ತೆ, ರಾಜ್ಯ ಹೋಟೆಲ್ ಮಾಲೀಕರ ಸಂಘ ಇವರು ಕೂಡ ಪ್ರತಿಭಟನೆಗೆ ಬೆಂಬಲ ಕೊಡ್ತೀವಿ, ಆದರೆ ನೈತಿಕ ಬೆಂಬಲ ಮಾತ್ರ, ನಾವು ಹೋಟೆಲ್ಗಳನ್ನ ಬಂದ್ ಮಾಡಲ್ಲ, ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹೋಟೆಲ್ಗಳಲ್ಲಿ ತಿಂಡಿ ತಿನಿಸು ಎಲ್ಲ ಸಿಗತ್ತೆ. ಜೊತೆಗೆ ಬೀದಿ ಬದಿ ವ್ಯಾಪಾರಿಗಳ ಸಂಘ ಕೂಡ ನೈತಿಕ ಬೆಂಬಲವನ್ನ ಮಾತ್ರ ಘೋಷಿಸಿದ್ದಾರೆ. ಸೊ ಬೀದಿ ಬದಿ ಕೂಡ ಏನೆಲ್ಲ ಮಾರಾಟ ಆಗ್ತಿತ್ತೋ ಅವೆಲ್ಲವೂ ಕೂಡ ಸಿಗ್ತವೆ. ಇವೆಲ್ಲವೂ ಇರೋದ್ರಿಂದ ಫುಡ್ ಡೆಲಿವರಿ ಸರ್ವಿಸ್, ಮನೆಗೆ ಆರ್ಡರ್ ಮಾಡಿ ಫುಡ್ ಅನ್ನು ತರಿಸ್ಕೊಳ್ಳೋದು, ಆ ಸರ್ವಿಸಸ್ ಕೂಡ ಎಂದಿನಂತೆ ಇರ್ತವೆ. ಜೊತೆಗೆ e commerce, quick commerce operation ಕೂಡ ಸದ್ಯಕ್ಕೆ ಇರುತ್ತೆ ಅನ್ನೋ ಮಾಹಿತಿನೇ ಇದೆ. ಬ್ಲಿಂಕಿಟ್, ಜೆಪ್ಟೋ, ಇನ್ಸ್ಟಾಮಾರ್ಟ್ ಎಲ್ಲ ನಾರ್ಮಲ್ ಆಗಿ ವರ್ಕ್ ಮಾಡ್ತವೆ. ಇನ್ನು ನಾಳೆ ಆಸ್ಪತ್ರೆ, ಎಮರ್ಜೆನ್ಸಿ ಸೇವೆಗಳು, ಮೆಡಿಕಲ್ ಸ್ಟೋರ್ಸ್ ಅಗೇನ್ ಇದು ಬಹುತೇಕ ಎಲ್ಲ ಸಂದರ್ಭಗಳಲ್ಲೂ ಇರುತ್ತೆ, ಈ ಸಲ ಕೂಡ ಇರುತ್ತೆ, ಯಾವುದೇ ವ್ಯತ್ಯಯ ಇರೋದಿಲ್ಲ. ಜೊತೆಗೆ ರಾಜ್ಯಾದ್ಯಂತ ಹಾಲಿನ ಸಪ್ಲೈ ಕೂಡ ಇರುತ್ತೆ. ಮಿಲ್ಕ್ ಬೂತ್ಗಳು ಕೂಡ ಓಪನ್ ಆಗಿರ್ತವೆ. ಕೆಲ ಕಡೆ ಸೂಪರ್ ಮಾರ್ಕೆಟ್ಗಳು ಓಪನ್ ಇರ್ಬೋದು. ಜೊತೆಗೆ ಪೆಟ್ರೋಲ್ ಬಂಕ್ಗಳು ಕೂಡ ಓಪನ್ ಆಗಿರ್ತವೆ. ಇನ್ನು ರೈಲು ಹಾಗೂ ವಿಮಾನ ಸಂಚಾರ ಎಂದಿನಂತೆ ಆಪರೇಟ್ ಮಾಡ್ತವೆ. ಆದರೆ Train, ವಿಮಾನ ಕ್ಯಾಚ್ ಮಾಡೋರು ಸ್ವಲ್ಪ ಪ್ಲಾನ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಟೈಮಿಗೆ ರೀಚ್ ಆಗೋಕೆ ಸ್ವಲ್ಪ ನೀವು ಅಡ್ವಾನ್ಸ್ ಪ್ಲಾನ್ ಮಾಡಿಕೊಂಡು ಬೇಗ ಹೊರಟು ಅಲ್ಲಿಗೆ Train ಸ್ಟೇಷನ್ಗೆ, ಏರ್ಪೋರ್ಟ್ಗೆ ರೀಚ್ ಆಗೋದ್ರ ಬಗ್ಗೆ ನೀವು ಪ್ಲಾನ್ ಮಾಡ್ಕೋಬೇಕು. ಯಾಕಂದರೆ ಆಗಲೇ ಹೇಳಿದ ಹಾಗೆ ಆಟೋ, Cabs ಮತ್ತು ಬಸ್ಗಳ ಬಗ್ಗೆ ಸ್ವಲ್ಪ ಡೌಟ್ಸ್ ಇವೆ. ಏನೋ ನಾಳೆ ಫೋರ್ತ್ ಸ್ಯಾಟರ್ಡೆ ಆಗಿರೋದ್ರಿಂದ ಬ್ಯಾಂಕ್ಗಳಿಗೆ ಹೇಗೂ ರಜೆ ಇದೆ, ಯಾವುದೇ ಬ್ಯಾಂಕ್ ಓಪನ್ ಆಗಲ್ಲ. ಅದು ಬಂದ್ ಅಂತಲ್ಲ, ಫೋರ್ತ್ ಸ್ಯಾಟರ್ಡೆ ಆಗಿರೋದ್ರಿಂದ ಅವರಿಗೆ ರಜೆನೇ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಬಂದ್ಗೆ ಕರೆ ಕೊಟ್ಟಿರೋ ಸಂದರ್ಭದಲ್ಲಿ ಶನಿವಾರ ಇಪ್ಪತ್ತೆರಡನೇ ತಾರೀಕು ಏನೇನು ಅವೈಲೇಬಲ್ ಇರುತ್ತೆ, ಏನೇನು ಇರೋದಿಲ್ಲ ಅನ್ನೋದನ್ನ ಕ್ವಿಕ್ ಆಗಿ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ನಾವು ಒಂದು ಐಡಿಯಾ ಹೇಳಿದ್ವಲ್ಲ ಆಗ, ಈ ರೀತಿ ಮಾಡ್ಬೋದಲ್ವಾ, ಈ ರೀತಿ ನಾವು ವಿಭಿನ್ನವಾಗಿ ಮತ್ತು ಪಾಸಿಟಿವ್ ಆಗಿ ಮೆಸೇಜನ್ನು ಪಾಸ್ ಮಾಡ್ಬೋದಲ್ವ, ನಮ್ಮ ಒಗ್ಗಟ್ಟನ್ನು ತೋರಿಸ್ಬೋದಲ್ವ, ನಮ್ಮ ಅಸಹನೆಯನ್ನು ನಾವು ಇದನ್ನು ಒಪ್ತಾ ಇಲ್ಲ, ನಾವು ಪ್ರತಿಭಟಿಸ್ತಾ ಇದ್ದೀವಿ ಅಂತ ಹೇಳಿ ಅದ್ಭುತವಾಗಿ ಆ ರೀತಿಯೂ ಕೂಡ ತೋರಿಸ್ಬೋದಲ್ವಾ ಅಂತ ನಾವೊಂದು ವಿಚಾರವನ್ನು ನಿಮ್ಮ ಮುಂದಿಟ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಐಡಿಯಾವನ್ನು ಎಷ್ಟಾಗಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೂಡ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ, ನಮಸ್ತೆ.